ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನೆಲ್. ತುಂಬ ದಿವಸಗಳಾಯಿತು ವಿಡಿಯೋಗಳಾಗ್ತೆ, ಲಾಂಗ್ ವಿಡಿಯೋಸ್ ಹಾಕ್ತೆ ತುಂಬ ದಿವಸಗಳಾಯಿತು. ಹಾಗಾಗಿ ನಿನ್ನೆಯಿಂದ ಕಂಟಿನ್ಯೂ ಮಾಡಿದ್ದೀನಿ ಲಾಂಗ್ ವಿಡಿಯೋ ಹಾಕೋದಕ್ಕೆ. ಹಾಗಾಗಿ ಇವತ್ತು ಗುರುವಾರ ಸಂಜೆ ಟೈಮ್ 5 ಗಂಟೆ ಆಗ್ತಾಯಿದೆ ನೋಡಿ, 5 ಗಂಟೆ ಆಗ್ತಾಯಿದೆ. ಈಗ ಒಂದು ವಿಡಿಯೋ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ನಮ್ಮ ಮನೆಯ ಏನು ಹೇಳ್ತಾರೆ ಇದಕ್ಕೆ, ಅರುಳಿ, ಉರುಳಿ, ಉರುಳಿ, ಅರುಳಿ ಎಲ್ಲ ಉರುಳಿ ಉರುಳಿ. ಇದು ತುಂಬ ದಿವಸ ಆಯಿತು ತೊಗೊಂಡು ಬಂದು ನಾನು, ಸುಮಾರು ಒಂದು 6-7 ತಿಂಗಳಾಗಿರಬೇಕು. ಪ್ರತಿ ವಾರದಲ್ಲಿ 2 ಸತಿ ಈ ರೀತಿ ನೀರಿಗೆ ಹೂವು ಹಾಕಿ ಇಡ್ತೀನಿ. ತುಂಬಾ ಚೆನ್ನಾಗಿ ಕಾಣುತ್ತೆ ಮನೇಲಿ. ಒಂದು ರೀತಿಲಿ ಪಾಸಿಟಿವ್ ಎನರ್ಜಿ ಮೇಲ್ಗಡೆಯಿಂದ ಹೊರಗಡೆ ಹೋಗಲಿಕ್ಕೆ ಅಂತೇಳಿ ಬರಬೇಕಾದ್ರೆ ನೋಡಿ ಎಂಟ್ರೆನ್ಸ್ ಹತ್ರನೇ ಈ ರೀತಿ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಇಟ್ಟಿದ್ದೀನಿ. ಹಂಗೆ ಇವತ್ತಿನ ಒಂದು ವಿಶೇಷ ಏನಕ್ಕೆ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಲಾಸ್ಟ್ ಒಂದು 5-6 ಮಂತ್ಸ್ ಬ್ಯಾಕು ಒಬ್ಬರು ಗೆಸ್ಟ್ ಬಂದಿದ್ದರು ನಮ್ಮ ಮನೆಗೆ. ನಿಮಗೆಲ್ಲ ಪರಿಚಯ ಮಾಡಿಕೊಟ್ಟಿದ್ದೆ. ಅವರು ಗೋವಾದಿಂದ ಬಂದಿದ್ದರು. ಹಾಗೆ ಗೋವಾದಿಂದ ಏನೇನೆಲ್ಲ ತೊಗೊಂಬಂದಿದ್ರು ಅಂತ ಅವರನ್ನು ತೋರಿಸ್ಕೊಂಡು ವಿಡಿಯೋ ಕೂಡ ಮಾಡಿದ್ದೆ. ಹಂಗೆ ವೆಲಂಗಣಿ, ಸಾರಿ, ಹಂಗೆ ಎಲ್ಲೋಗಿದ್ವಿ ನಾವು ಲಾಸ್ಟ್ ಟೈಮು, ಹೊಗೆನಕಲ್ಗೆ ಹೋಗಿದ್ವಿ. ಹೊಗೆನಕಲ್ಗೆ ಹೋಗಿದ್ದಾಗ ವಿಡಿಯೋ ಮಾಡಿ ಹಾಕಿದ್ದೆ, ನೋಡಿರ್ತೀರ ನೀವು. ಅವರು ನನಗೆ ಒಂದು ಪಾರ್ಸಲನ್ನು ಕಳಿಸಿದ್ದಾರೆ ಗೋವಾದಿಂದ. ಅಂದರೆ ಅವರು ಗೋವಾದಿಂದ ಅವ್ರ ಮಗಳ ಮನೆಗೆ ಹೋಗಿದ್ದರು. ಮಗಳು ಮಗ ಎಲ್ಲ ಲಂಡನಲ್ಲಿದ್ದಾರೆ. ಹಾಗಾಗಿ ಲಂಡನ್ಗೆ ಹೋಗಿದ್ರು ಲಾಸ್ಟ್ ಒಂದು 3 ಮಂತ್ಸ್ ಬ್ಯಾಕು. ಅಲ್ಲಿಂದ ಬರಬೇಕಾದ್ರೆ ನನಗೆ ಕೆಲವೊಂದು ಗಿಫ್ಟನ್ನ ತೊಗೊಂಬರ್ತಾ ಇದ್ದೀನಿ ಅಂತ ಹೇಳಿದರು ಲಂಡನಲ್ಲಿದ್ದಾಗ ಫೋನ್ ಮಾಡಿ. ಹಂಗಾಗಿ ಅದನ್ನು ತಗೊಂಡು ಈಗ ಗೋವಾಗೆ ರಿಟರ್ನ್ ಆದಮೇಲೆ ಈಗ ಕಳಿಸಿದ್ದಾರೆ ನನಗೆ. ಇವತ್ತು ರಿಸೀವ್ ಆಯಿತು ಪಾರ್ಸಲು. ಹಾಗಾಗಿ ಅದನ್ನು ಒಂದು ಓಪನ್ ವಿಡಿಯೋ ಮಾಡೋಣ, ಅನ್ಬಾಕ್ಸ್ ವಿಡಿಯೋ ಮಾಡೋಣ ಅಂತೇಳಿ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡಿರೋದೀಗ. ನೋಡಿ ಇಲ್ಲಿದೆ ಗೋವಾದಿಂದ ಬಂದಿರುವಂಥ 2 ಪಾರ್ಸಲ್ ಇಲ್ಲಿದೆ. ಏನು ಕಳಿಸಿದ್ದಾರೆ ಅಂತ ಐಡಿಯಾ ಇಲ್ಲ ನನಗೆ. ಏನೋ ಒಂದು ಸರ್ಪ್ರೈಸಾಗಿ ಏನೋ ಕಳಿಸ್ತೀನಿ ನಿನಗೆ ಅಂತ ಮಾತ್ರನೇ ಹೇಳಿದರು. ಇದೆ ನೋಡಿ, ನೋಡಿ ಫ್ರಮ್ಮಲ್ಲಿ ನೋಡಿ address, Goa, from Santana Vasco Goa, ಮತ್ತು ಅವ್ರ ನಂಬರ್ ಹಾಕಿದ್ದಾರೆ. ಈಗ ಅನ್ಬಾಕ್ಸ್ ಮಾಡೋಣವಾ ವಿಡಿಯೋ. ಅನ್ಬಾಕ್ಸ್ ಮಾಡಿ ಇದರಲ್ಲಿ 2 ಕಳಿಸಿದ್ದಾರೆ, ಏನು ಅಂತ ಗೊತ್ತಿಲ್ಲ. ನಾನಂತೂ ತುಂಬಾ ಅಂದರೆ ಎಕ್ಸೈಟೆಡ್ ಆಗಿದ್ದೀನಿ, ಏನಿರ್ಬೋದು ಇದರಲ್ಲಿ ಅಂತಂದ್ಬಿಟ್ಟು. ಇದನ್ನು ಓಪನ್ ಮಾಡಲಾ, ಇದನ್ನು ಓಪನ್ ಮಾಡಲಾ? ಇದನ್ನೇ ಓಪನ್ ಮಾಡ್ತೀನಿ. ರೈಟ್ ಸೈಡಲ್ಲಿ ಇದೆಯಲ್ಲ, ಇದನ್ನೇ ಓಪನ್ ಮಾಡ್ತೀನಿ ಫಸ್ಟು. ಬಟ್ಟೆನ ಬ್ಯಾಗ ಏನು ಅಂತ ಗೊತ್ತಾಗ್ತಾ ಇಲ್ಲ.
ಲಾಸ್ಟ್ ಟೈಮ್ ಅವ್ರು ಹೋಗ್ಬೇಕಾದ್ರೇ ಹೇಳಿದರು, ಲಂಡನ್ಗೆ ಹೋಗ್ತೀನಿ ಈ ಸತಿ, ಏನಾದರೂ ನಿನಗೆ ಒಂದು ಮೆಮೊರಿ, ಅಂದರೆ ಮೆಮೊರಿಯಲ್ಲಿ ಉಳಿಯೋವಂಥದ್ದು ಒಂದು ಏನಾದರೂ ಒಂದು ಗಿಫ್ಟ್ ತಂದು ಕೊಡ್ತೀನಿ ನಾನು ಆದರೆ ನಾನು ಬಂದು ಕೊಡ್ತೀನಿ, ಇಲ್ಲಾಂದರೆ ಕೊರಿಯರ್ ಆದರೂ ಮಾಡಿ ಕಳಿಸ್ತೀನಿ ನಿಮಗೆ ಅಂತ ಹೇಳಿದರು. ಹಾಗೆ ಮಾಡಿದ್ದಾರೆ ನೋಡಿ ಈಗ. ಹಾಗಾಗಿ ಓಪನ್ ವಿಡಿಯೋ ಮಾಡೋಣ. ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ನೋಡಿ. ಅಂದರೆ ಈ ರೀತಿ ಒಂದು ಗೋಲ್ಡನ್ ಕವರ್ನ ತಗೊಂಬಂದು ಇದರಲ್ಲಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ನಾರ್ಮಲ್ಲಾಗಿ ಪ್ಯಾಕೇಜಲ್ಲಿ ಬರೋದಕ್ಕೂ ಈ ರೀತಿ ಗಿಫ್ಟ್ ಥರ ಪ್ಯಾಕ್ ಮಾಡಿ ಕಳಿಸೋದಕ್ಕೂ ಒಂಥರ ಚೆನ್ನಾಗಿ ಕಾಣುತ್ತೆ ಅಲ್ವಾ, ನೋಡೋದಕ್ಕೆ ಚಂದ. ಏನೋ ಒಂದು ಗಿಫ್ಟ್ ಬಂದಿದೆ ಅಂತ ನಮಗೂ ಕೂಡ ಖುಷಿ ಅದನ್ನು ಓಪನ್ ಮಾಡುವಾಗ. ಹಂಗಾಗಿ ನನಗೆ ನಿನ್ನೆ ಮೆಸೇಜ್ ಹಾಕಿದರು, ಕಳಿಸಿದ್ದೀನಿ, ಪಾರ್ಸಲ್ ಕಳಿಸಿದ್ದೀನಿ, ರಿಸೀವ್ ಆದಮೇಲೆ ಒಂದು ಮೆಸೇಜ್ ಹಾಕಿ ರಿಸೀವ್ ಆಯಿತಾ ಇಲ್ವಾ ಅಂತೇಳಿ ಅಂತ ಹಾಕಿದ್ರು. ಸ್ಪೀಡ್ ಪೋಸ್ಟಲ್ಲಿ ಮಾಡ್ದಂಗಿದ್ದಾರೆ ಅವರು, ಸ್ಪೀಡ್ ಪೋಸ್ಟು, ಅದಕ್ಕೆ ಎಷ್ಟು ಬೇಗ ಬಂದಿದೆ. ಓಪನ್ ಮಾಡ್ತಾಯಿದ್ದೀನಿ, ಮಾಡೇ ಬಿಟ್ಟೆ. ಏನಪ್ಪ ಇದು? ಓಹೋ, ಸ್ವೆಟರ್ ಟೈಪು ಅಪ್ಪುಗೆ, ನನ್ನ ಮಗನಿಗೆ ಕಳಿಸಿದ್ದಾರೆ ಇದನ್ನು. ಸ್ವೆಟರ್ ಅಂದರೆ ಜರ್ಕಿನ್ ಟೈಪಲ್ಲಿ ಬರುತ್ತಲ್ಲ ಆ ಥರದ್ದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಅವನಿಗೆ ನಿಜ ಇಷ್ಟ ಆಗುತ್ತೆ. ಇಲ್ಲಿ ನೋಡಿ ಬ್ಯಾಕ್ ಸೈಡಲ್ಲಿ ಅಪ್ಪು ಅಂತ ಹಾಕಿ ಕಳಿಸಿದ್ದಾರೆ. ಈ ಗಿಫ್ಟು ಅಪ್ಪುಗೆ ಅಂತೇಳಿ ನೋಡಿ ಇಲ್ಲಿ ಅಪ್ಪುಗೆ ಅಂತ ಹಾಕಿ ಕಳಿಸಿದ್ದಾರೆ, ಹೆಸರನ್ನ ಹಾಕಿ. ಈ ಥರ ಇದೆ, ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಇದು ಲಂಡನ್ನಿಂದ ಬಂದಿದೆ ಅನ್ನೋದಕ್ಕೆ ನಾನು ವಿಡಿಯೋ ಮಾಡ್ತಾ ಇಲ್ಲ. ಒಂದು ಪ್ರೀತಿಯಲ್ಲಿ ಇವಾಗ ನಾವು ಹತ್ರ ಇರಲಿ ದೂರ ಇರಲಿ, ಫ್ರೆಂಡ್ಸ್ ಆಗಿರಲಿ ರಿಲೇಟಿವ್ಸ್ ಆಗಿರಲಿ, ಯಾರೇ ಆಗಿದ್ರೂ ಪ್ರೀತಿಯಿಂದ ಏನಾದರೂ ಒಂದು ನಮಗೋಸ್ಕರ ಪಾರ್ಸಲ್ ಕಳಿಸಿದ್ದಾರೆ ಅಂತಂದರೆ ಅದನ್ನು ಓಪನ್ ಮಾಡೋದೇ ಒಂದು ರೀತಿಲಿ ತುಂಬಾ ಖುಷಿಯಾಗುತ್ತೆ. ನನಗಂತೂ ತುಂಬಾ ಖುಷಿ. ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. Thank you, thank you so much sister. ಇದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ ಈ ಒಂದು ಗಿಫ್ಟ್ಗೆ. ಹಾಗೆ ಇದನ್ನು ಮೋಸ್ಟ್ಲಿ ಇದು ಬ್ಯಾಗ್ ಅಂದ್ಕೊತೀನಿ, ಕನ್ಫರ್ಮ್ ಇಲ್ಲ ಬ್ಯಾಗ ಅಂತ, ಬ್ಯಾಗ್ ಅಂದ್ಕೊತೀನಿ.
ನಾವು ಪ್ರೀತಿಯಿಂದ ಕೊಡೋ ಕೆಲವು ವಸ್ತುಗಳಿಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಅದು ಕೋಟಿ ರೂಪಾಯಿ ತಂದು ಮುಂದೆ ಇಟ್ಟರೂ ಕೂಡ ಅದಕ್ಕಿಂತ ಈ ರೀತಿ ಬರುವಂಥ ಗಿಫ್ಟ್ಗಳಿಗೆ ತುಂಬಾ ಬೆಲೆ ಇರುತ್ತೆ. ಅಂದರೆ ಅದೊಂದು ಹೆಂಗೆ ಹೇಳೋದು, ಬೆಲೆನೇ ಕಟ್ಟೋಕ್ಕಾಗಲ್ಲ. 1 ಕೋಟಿ ರೂಪಾಯಿ ತಂದು ಕೈಗೆ ಕೊಡೋದಕ್ಕೂ ಈ ರೀತಿ ಒಂದು ಗಿಫ್ಟು ಎಲ್ಲೋ ದೂರ ಇದ್ಕೊಂಡು ಕಳಿಸೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಅದೊಂದು ಖುಷಿ ಇರುತ್ತಲ್ಲ, ಒಂದು 10 ರೂಪಾಯಿದೇ ಆಗಿದ್ರೂ ಕೂಡ ಅವರು ನಮಗೆ ಕೊಡುವಂಥ ಖುಷಿ ಇದೆಯಲ್ಲ, ಆ ಖುಷಿಗೆ ನಾವು ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಹ್ಯಾಂಡ್ ಬ್ಯಾಗ್ ಚೆನ್ನಾಗಿದೆ, ಬಿಸ್ಕೆಟ್ ಕಲರ್ ಹ್ಯಾಂಡ್ ಬ್ಯಾಗು ತುಂಬಾ ಚೆನ್ನಾಗಿದೆ. Very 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 nice sister, thank you so much. ಇದ್ರ ಜೊತೆಗೆ ಈ ಬ್ಯಾಗಲ್ಲಿ ಇಲ್ಲಿ ನೋಡಿ ಲಿಪ್ಟಿಕ್ ಹಾಕಿದ್ದಾರೆ. ಲಂಡನ್ನಿಂದ ತಗೊಂಡು ಲಿಪ್ಟಿಕ್ಕು ಕೂಡ ಇದರಲ್ಲಿ ಹಾಕಿದ್ದಾರೆ. ವಾವ್, ಯಾವ ಶೇಡು ನೋಡೋಣ. Red colour, red colour shade. ಈ ಶೇಡು ಸೂಪರಾಗಿದೆ. ನಾನೇನು ಜಾಸ್ತಿ ಲಿಪ್ಟಿಕೆಲ್ಲ ಯೂಸ್ ಮಾಡಲ್ಲ, ಇರಲಿ ಏನಾರು ಫಂಕ್ಷನ್ಸು ಆ ಥರ ಎಲ್ಲಾದರೂ ಹೋಗ್ಬೇಕಾದ್ರೆ ಯೂಸ್ ಆಗುತ್ತಲ್ವ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು. ಬ್ಯಾಗು ತುಂಬಾ ಚೆನ್ನಾಗಿದೆ. ಬ್ಯಾಗು ಕೂಡ ಅಷ್ಟೇ ಕ್ವಾಲಿಟಿ ವೈಸು ಮತ್ತು ಈ ಕಲರು ನನಗೆ ತುಂಬ ಇಷ್ಟ. ಇವಾಗ ನನ್ನ ಹತ್ರ ಇರೋವಂಥದ್ದು ಕೂಡ ಸೇಮು ಇದೇ ಕಲರು, ಒಂಚೂರು ಡಾರ್ಕಲ್ಲಿದೆ. ಅದನ್ನು ಯೂಸ್ ಮಾಡ್ತಾಯಿದ್ದೆ. ಸ್ಟೈಲ್ ಯೂನಿಯನಲ್ಲಿ ತೊಗೊಂಡಿದ್ದದು, ಅದನ್ನೇ ಎಲ್ಲೋದ್ರೂ ತೊಗೊಂಡು ಹೋಗ್ತಾಯಿದ್ದೆ. ಇದು ತುಂಬಾ ಚೆನ್ನಾಗಿದೆ ನೋಡಿ. ತುಂಬ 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 ಇಷ್ಟ ಆಯಿತು ನಿಮ್ಮ ಈ ಒಂದು ಗಿಫ್ಟು. ನಾನು ಕೊನೆ ತನಕನೂ ನನ್ನ ಜೊತೇಲಿ ಕ್ಯಾರಿ ಮಾಡ್ತೀನಿ. ತುಂಬ ಇಷ್ಟ ಆಯಿತು sister, thank you so much. ಮತ್ತೊಂದು ಸತಿ ಬೆಂಗಳೂರಿಗೆ ಆದಷ್ಟು ಬೇಗ ಬನ್ನಿ, ನಮ್ಮ ಜೊತೆಯಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಯಾರಿಗೆ ಈ ರೀತಿ ಎಲ್ಲ ಗಿಫ್ಟ್ಗಳು ಬಂದರೆ ತುಂಬಾ ಖುಷಿಯಾಗುತ್ತೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾರಾದರೂ ವಿಡಿಯೋ ಇಷ್ಟೊತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡಿದರೆ ಪೂರ್ತಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಹೈಪನ್ನು ಕೊಡಿ. ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ ಹತ್ರ ಇರುತ್ತೆ ನೋಡಿ ಹೈಪ್ ಅಂತೇಳಿ, ಆ ಒಂದು ಪಾಯಿಂಟ್ಸನ್ನು ಕೊಡಿ ಅಂತ ಕೇಳ್ಕೊತೀನಿ. ತುಂಬಾ ಇಷ್ಟ ಆಯಿತು ನನಗಂತೂ ಬ್ಯಾಗು. ಲಂಡನಿಂದ ಬಂದಿರೋ ಗಿಫ್ಟ್ ಇದು ನನಗೆ.
ಲಂಡನಿಂದ ಬಂತು ಅಂತಲ್ಲ, ಏನೋ ಒಂದು ರೀತಿಲಿ ತುಂಬಾ ಖುಷಿ ಕೊಡ್ತು ಈ ಒಂದು ಬ್ಯಾಗು, ಗಿಫ್ಟು ಎಲ್ಲನೂ. ಅವರು ಅಷ್ಟೇ, ಅವ್ರಿಗೆ ಆ್ಯಕ್ಚುಲಿ ಕನ್ನಡ ಬರೋದಿಲ್ಲ, ಅರ್ಥ ಚೂರು ಚೂರು ಅರ್ಥ ಆಗುತ್ತೆ ಅನಿಸುತ್ತೆ ಅಷ್ಟೇ. ಅಂದರೆ ಪ್ರಾಪರ್ ಗೋವಾದವರು ಅವರು. ಅಂದರೆ ಗೋವನ್ ಭಾಷೆ, ಕೊಂಕಣಿಯಲ್ಲಿ ಸ್ವಲ್ಪ ಚೇಂಜಸ್ ಇರುತ್ತಲ್ವ, ಹಾಗೆ ಅವ್ರಿಗೊಂಚೂರು ಕನ್ನಡ ಅರ್ಥ ಆಗಲ್ಲ. ಆದರೂ ನಾನು ಮಾತಾಡೋದನ್ನು ಅರ್ಥ ಮಾಡಿಕೊಂಡು ನನ್ನ ಜೊತೆಲೇ ಕಮ್ಯುನಿಕೇಷನ್ ಮಾಡೋರು ಅವರು. ತುಂಬ ಚೆನ್ನಾಗಿ ಕಮ್ಯುನಿಕೇಷನ್ ಮಾಡೋರು. ತುಂಬಾ ಒಂಥರ ಜಾಲಿ ಪರ್ಸನ್ನು. ತುಂಬಾ ಒಂದು ರೀತಿಲಿ 3 ಡೇಸ್ ಇದ್ದರು ಅನಿಸುತ್ತೆ ಲಾಸ್ಟ್ ಟೈಮ್ ಬಂದಾಗ, ಅಷ್ಟೇ ಚೆನ್ನಾಗಿದ್ದರು. ತುಂಬಾ ಖುಷಿ ಆಯಿತು. Thank you, thank you so much. ನಾನು ಈ ಒಂದು ಗಿಫ್ಟಿಗೆ ತುಂಬಾ ಆಭಾರಿಯಾಗಿದ್ದೀನಿ ನಿಮಗೆ. ಆದಷ್ಟು ಬೇಗ ಮತ್ತೊಮ್ಮೆ ಬನ್ನಿ ಬೆಂಗಳೂರಿಗೆ, ನಮ್ಮನ್ನೆಲ್ಲ ಮೀಟ್ ಮಾಡಿ ಅಂತ ಕೇಳ್ಕೊತೀನಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thank you so much for gift.